ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಆದಷ್ಟು ಕೆಮಿಕಲ್ ಡೈಯನ್ನು ಬಳಸಿ, ಕೆಮಿಕಲ್ ಸೀರಮ್ಸನ್ನು ಬಳಸಿ ನಿಮ್ಮ ಕೂದಲು ಸಾಕಷ್ಟು ಹಾಳಾಗ್ತಾ ಇದೆಯಾ? ಕೂದಲು ತುಂಬಾ ಫ್ರೀಜಿ ಹಾಗೂ ಡ್ರೈ ಆಗ್ತಾ ಇದೆಯಾ? ಕೂದಲು ಒಳ್ಳೆ ರೀತಿಯಲ್ಲಿ ಬೆಳೀತಾ ಇಲ್ಲ ಹಾಗೂ ಬಿಳಿ ಕೂದಲು ಸಮಸ್ಯೆ ಅಂತೂ ಜಾಸ್ತಿ ಪ್ರಮಾಣದಲ್ಲಿ ಇನ್ನಷ್ಟು ಬೆಳೀತಾನೇ ಇದೆ ಅನ್ನುವಾಗ ಈ ಒಂದು ಇವತ್ತಿನ ರೆಮಿಡಿ ನಿಮ್ಮ ಸಲುವಾಗಿ ನ್ಯಾಚುರಲ್ವಾಗಿ ನಿಮ್ಮ ಕೂದಲನ್ನ ಕರಿಕಪ್ಪು ಮಾಡೋಕ್ಕೆ ಒಂದು ನ್ಯಾಚುರಲ್ ಇದೆ ಅಂತ ಇನ್ನೊಂದು ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಯಾವ ರೀತಿಯ ಮಾಡ್ಕೊಳ್ಬೇಕು, ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ಸಹ ವಿಸ್ತಾರನಲ್ಲಿ ಈ ಒಂದು ಪೂರ್ತಿ ವಿಡಿಯೋ ನಿಮ್ಮ ಸಲುವಾಗಿ ತೊಗೊಂಡು ಬಂದಿದ್ದೀನಿ ವೀಕ್ಷಕರೇ. ಹೋಪ್ ಮಾಡ್ತೀನಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಹಾಗೂ ಹೆಲ್ಪ್ಫುಲ್ ಇರುತ್ತೆ ಅಂತ, ಹಾಗೂ ನಿಮ್ಮ ಬಿಳಿ ಕೂದಲ ಸಮಸ್ಯೆಗೆ ಒಳ್ಳೆ ರೀತಿಲಿ ಪರಿಹಾರ ಸಿಗುತ್ತೆ. ಹಾಗಾದರೆ ಬನ್ನಿ ನೋಡೋಣ ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿ ಏನು ಹಾಗೂ ಇದನ್ನು ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ. ಇವತ್ತಿದೆ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಇಲ್ಲಿ ಇದೆ ಒಂದು ನ್ಯಾಚುರಲ್ ಆದಂಥ ಪರಿಹಾರ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ ಇದನ್ನು ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ತೊಗೊಂಡಿರೋದು ದಾಳಿಂಬೆ ಹಣ್ಣಿನ ಸೊಪ್ಪು. ನೀವು ನೋಡ್ತಾ ಇರ್ಬೋದು, ನಾವು ದಾಳಿಂಬನ ತಿಂದು ಹೀಗೆ ಬಿಸಾಕ್ತೇವೆ. ಇದನ್ನು ಪೊಮೊಗ್ರೆನೇಟ್ ಕೂಡ ಅಂತಾರೆ. ಇದನ್ನು ನಾವು ತಿಂದು ಕಸಕ್ಕೆ ಬಿಸಾಕ್ತೀವಿ. ಆದರೆ ನಿಮಗೆ ಗೊತ್ತಾ, ಇದು ನಮ್ಮ ಕೂದಲಿಗೆ ಎಷ್ಟು ಒಳ್ಳೆ ರೀತಿಯಲ್ಲಿ ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ. ಆದರೆ ಇವತ್ತಿನ ವಿಡಿಯೋನಲ್ಲಿ ನಿಮಗೆ ನಾನು ಮಾಡಿ ತೋರಿಸ್ತೀನಿ, ಇದರಿಂದ ಒಂದು ನ್ಯಾಚುರಲ್ ಇದ್ದಂಥ ಡೈ ಯಾವ ರೀತಿಯಲ್ಲಿ ನಿಮ್ಮ ಕೂದಲನ್ನು ನೀವು ಕರಿಕಪ್ಪಾಗಿ ಮಾಡ್ಕೋಬಹುದು, ಅದು ಕೂಡ ಯಾವುದೇ ಒಂದು ಕೆಮಿಕಲ್ ಇಲ್ಲದೆ. ಈ ಒಂದು ದಾಳಿಂಬೆ ಸೊಪ್ಪೆಯಿಂದ ಇವತ್ತಿನ ಒಂದು ನ್ಯಾಚುರಲ್ ಆದಂಥ ರೆಮಿಡಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ನೆಕ್ಸ್ಟ್ ಪ್ರಾಸೆಸ್ ಏನಂತ. ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣ ಬಾಳಿಗೆಯನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಫ್ಲೇಮ್ ಆನ್ ಮಾಡಿ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಈ ನೀರಕ್ಕೆ ಬಿಸಿ ಆಗೋಕ್ಕೆ ಬಿಡಬೇಕು. ಒಳ್ಳೆ ರೀತಿಯಲ್ಲಿ ಇದು ಬಿಸಿ ಆಗಬೇಕು. ಈ ಒಂದು ನ್ಯಾಚುರಲ್ ಡೈನ ಹಚ್ಕೊಂಡಿದ ನಂತರ ನೀವು ಯಾವುದು ಒಂದು ಕೆಮಿಕಲ್ ಡೈ ಹಚ್ಕೊಳ್ಳೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಇದು ಅಷ್ಟು ಒಳ್ಳೆ ರೀತಿಯಲ್ಲಿ ನಿಮ್ಮ ಕೂದಲಿಗೆ ಕಾರ್ಯ ಮಾಡುತ್ತೆ ಅಂತ. ಇವಾಗ ನೋಡಿ, ನೀರ ಬಿಸಿ ಆಗಿದೆ. ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೀನಿ, ಅದು ಏನಂತ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಸ್ಪೂನ್ ಅಷ್ಟು ಮೆಂತ್ಯಕಾಳನ್ನು ಹಾಕಿದ್ದೀನಿ. ಮೆಂತ್ಯಕಾಳು ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದಂತ ನಿಮ್ಗೆ ಎಲ್ಲರಿಗೆ ಗೊತ್ತು. ಇದರಲ್ಲಿರ್ತಕ್ಕಂಥ ಒಮೆಗಾ, ವೈಟಮಿನ್ಸ್ ಹಾಗೂ ಪ್ರೋಟೀನ್ಸ್ ನಮ್ಮ ಕೂದಲಿಗೆ ಬೆಳವಣಿಗೆಗೆ ಸಾಕಷ್ಟು ಹೆಲ್ಪ್ ಮಾಡುತ್ತವೆ. ಹಾಗಾಗಿ ಮೆಂತ್ಯಕಾಳನ್ನ ಇಲ್ಲಿ ಈ ಒಂದು ನೀರಿಗೆ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದು ನಾನಿಲ್ಲಿ ತೊಗೊಂಡಿರೋದು ಕಲವಂಜಿ ಸೀಡ್ಸ್, ಅಂದರೆ ಕಪ್ಪು ಜೀರಿಗೆ ಕೂಡ ಇದನ್ನು ನಾವು ಅಂತೀವಿ. ಇದು ಅಂತೂ ನಮ್ಮ ಕೂದಲಿಗೆ ಒಂದೆಷ್ಟು ಒಳ್ಳೆಯದಂತ ನಾನು ನಿಮಗೆ ಹೇಳೋಕ್ಕೆ ಆಗೋದಿಲ್ಲ. ಇದು ನಮ್ಮ ಕೂದಲಿಗೆ ನ್ಯಾಚುರಲ್ವಾಗಿ ಕರಿಕಪ್ಪ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಹಾಗೂ ಕೂದಲನ್ನು ಬಿಳಿ ಮಾಡದೆ ಕಪ್ಪುವಾಗಿ ಅದೇ ಥರ ಇರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅದನ್ನು ಸಹ ಒಂದು ಸ್ಪೂನಷ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡಿದ ತಕ್ಷಣ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದನ್ನು ನಾವು ಏನು ದಾಳಿಂಬೆ ಸೊಪ್ಪನ್ನು ಇಟ್ಕೊಂಡಿದ್ದೀವಲ್ಲ ಅದನ್ನು ಸಹ ಸೇರಿಸಬೇಕು. ಒಳ್ಳೆ ರೀತಿಯಲ್ಲಿ ಸೇರಿಸಿ ಇದನ್ನು ಕುದಿಸ್ತಾ ಬರಬೇಕು. ಎಲ್ಲಿವರೆಗೂ ಇದ್ರ ಕಲರ್ ಚೇಂಜ್ ಆಗೋದಿಲ್ಲ ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕಾಗುತ್ತೆ ವೀಕ್ಷಕರೇ. ನೀವು ನೋಡ್ಬೋದು, ಹಾಕಿದ ತಕ್ಷಣವೇ ನೀರಿನ ಕಲರ್ ಎಷ್ಟು ಒಳ್ಳೆ ರೀತಿಯಲ್ಲಿ ಚೇಂಜ್ ಆಗಿಬಿಟ್ಟಿದೆ ಅಂತ. ಇದನ್ನು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಈ ಒಂದು ನ್ಯಾಚುರಲ್ ರೆಮಿಡಿಯನ್ನು ಮಾಡ್ಕೋಬಹುದು. ಆದರೆ ನಿಮಗೆ ಕಬ್ಬಿಣ ಬಾಳಿಗೆಯಲ್ಲೇ ಮಾಡಬೇಕಾಗಿದೆ. ಯಾವುದೇ ಒಂದು ಕಬ್ಬಿಣ ವಸ್ತು ತೊಗೊಳ್ಳಿ, ಅದರಲ್ಲೇ ಮಾಡಬೇಕಾಗಿದೆ. ನೆಕ್ಸ್ಟ್ ಇಲ್ಲಿ ನಾನು ತೋಳ್ತಾ ಇರೋದು ಆಮ್ಲ ಪೌಡರ್. ನಿಮ್ಮ ಹತ್ರ ಡ್ರೈ ಆಗಿ ಇರೋ ಆಮ್ಲ ಕೂಡ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ನನ್ನ ಹತ್ರ ಆಮ್ಲ ಪೌಡರ್ ಇದೆ ಅಂತ ಅದನ್ನು ಹಾಕೋತಾ ಇದ್ದೀನಿ. ನೀಲಿಕೆ ಪೌಡರ್ ಕೂಡ ಇದನ್ನು ನಾವು ಅಂತೀವಿ. ಇವಾಗ ನೋಡಿ, ಆಮ್ಲ ಪೌಡರ್ನ ಒಳ್ಳೆ ರೀತಿಯಲ್ಲಿ ಇದನ್ನು ಹಾಕೋತೀನಿ ನಾನು. ಜಾಸ್ತಿ ಇಲ್ಲ, ಒಂದು 2 ಸ್ಪೂನಷ್ಟು, 2-3 ಸ್ಪೂನಷ್ಟು. ಯಾಕಂದರೆ ನ್ಯಾಚುರಲ್ಲು ಆಮ್ಲ ಏನು ಮಾಡುತ್ತೆ ಅಂದರೆ ಕಬ್ಬಿಣದಲ್ಲಿ ಇಂಟ್ರ್ಯಾಕ್ಟ್ ಆದಾಗ ಇದು ನಮ್ಮ ಕೂದಲಿಗೆ ಒಂದು ಕಪ್ಪು ಬಣ್ಣ ಇಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಆಮ್ಲ ಪೌಡರ್ ಅಂತೂ ನಮ್ಮ ಕೂದಲಿಗೆ ಸಾಕಷ್ಟು ಒಳ್ಳೆಯದು. ಇವಾಗ ನೀವು ನೋಡಬಹುದು ಇದ್ರ ಕಲರ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಇದೆ ಅಂತ. ಇದು ಜಾಸ್ತಿ ಕೂಡ ಟೈಮ್ ಏನು ತೊಗೊಳೋದಿಲ್ಲ, ಒಂದು 5ರಿಂದ 10 ನಿಮಿಷ ಬೇಕಾಗುತ್ತೆ ಅಷ್ಟೇ. ಇವಾಗ ನೀವು ನೋಡಬಹುದು ಇದು ಎಷ್ಟು ಒಳ್ಳೆ ರೀತಿಯಲ್ಲಿ ಕಪ್ಪಾಗಿದೆ ಅಂತ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನ್ಯಾಚುರಲ್ ರೆಮಿಡೀಸ್ನ ಮಾಡಿಕೊಂಡ್ರೆ ಸಾಕಷ್ಟು ಒಳ್ಳೆಯದು ಫ್ರೆಂಡ್ಸ್. ಯಾಕಂದರೆ ಇದರಿಂದ ನಮ್ಮ ಕೂದಲಿಗೆ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ, ಹಾನಿ ಆಗೋದಿಲ್ಲ. ಹಾಗೂ ಇದನ್ನು ಅಂದರೆ 10 ವರ್ಷದ ಮೇಗಿದ್ದವರು ಪ್ರತಿಯೊಂದು ಜನ ಇದನ್ನು ಟ್ರೈ ಮಾಡ್ಕೊಳ್ಬಹುದು. ಇದರಲ್ಲಿ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದರೆ ನಾವು ಬಳಸುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ ನ್ಯಾಚುರಲ್ ಆಗಿದೆ. ಹಾಗಾಗಿ ಯಾರಿಗೂ ಕೂಡ ಇದರಿಂದ ಏನೂ ಹಾನಿ ಕೂಡ ಆಗೋದಿಲ್ಲ. ಇಲ್ಲಿ ನೀವು ನೋಡಬಹುದು ಇವಾಗ ಇದ್ರ ಕಲರ್ ಎಷ್ಟು ಒಳ್ಳೆ ರೀತಿಯಲ್ಲಿ ಚೇಂಜ್ ಆಗಿಬಿಟ್ಟಿದೆ ಅಂತ ನೋಡ್ಬೋದು. ಹಾಕಿದಾಗ ಹ್ಯಾಂಗಿತ್ತು, ಇವಾಗ ಎಷ್ಟು ಒಳ್ಳೆ ರೀತಿಯಲ್ಲಿ ಕಪ್ಪಾಗೋದೆ ಅಂತ ನೀವು ಇಲ್ಲಿ ವಿಡಿಯೋನಲ್ಲಿ ನೋಡ್ತಾ ಇರಬಹುದು. ಈ ಥರ ನ್ಯಾಚುರಲ್ ರೆಮಿಡೀಸ್ ಮಾಡಿಕೊಂಡ್ರೆ ನಮ್ಮನ್ನು ಸಾಕಷ್ಟು ಒಳ್ಳೆಯದು ಫ್ರೆಂಡ್ಸ್. ಇವಾಗ ನೋಡಿ, ಗ್ಯಾಸಿನ ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಈ ಥರ ಆಗಬೇಕು. ಈ ಒಂದು ಸ್ಟೇಜ್ವರೆಗೂ ಇದನ್ನು ನಮಗೆ ಕುದಿಸ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಬೌಲ್ನಲ್ಲಿ ಜಾರಿಟ್ಟನ್ನು ಇದನ್ನು ಸೋರಿಸ್ಕೋತೀನಿ ಫ್ರೆಂಡ್ಸ್. ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ದಾಳಿಂಬೆ ಸೊಪ್ಪೆ ದೊಡ್ಡದಾಗಿರುತ್ತೆಲ್ಲ, ಹಾಗಾಗಿ ಇದನ್ನು ಒಳ್ಳೆ ರೀತಿಯಲ್ಲಿ ನಾನು ನಿಮಗೆ ಸೋರಿಸ್ಕೊಂಡು ತೋರಿಸ್ತೀನಿ. ನೀವು ನೋಡಬಹುದು ಎಷ್ಟು ಒಳ್ಳೆ ರೀತಿಯಲ್ಲಿ ಕಪ್ಪಾಗಿ ಒಂದು ಜೆಲ್ ಥರ ಇದು ನಮಗೆ ಸಿಕ್ಕಿಬಿಟ್ಟಿದೆ ಅಂತ ಇಲ್ಲಿ ನೀವು ನೋಡ್ತಾ ಇರಬಹುದು. ನೋಡಿ, ಈ ಒಂದು ನಮಗೆ ಏನಿದೆ ಡೈ ಸಲುವಾಗಿ ಒಂದು ಡಿಕಾಷನ್ ಅನ್ನಿ ಅಥವಾ ಟಾನಿಕ್ ಅನ್ನಿ ಅದು ನಮಗೆ ಸಿಕ್ಕಿಬಿಟ್ಟಿದೆ. ಒಳ್ಳೆ ರೀತಿಯಲ್ಲಿ ನೋಡಬಹುದು ಎಷ್ಟು ಕಪ್ಪಾಗಿದೆ ಅಂತ. ಇದನ್ನು ಒಂದು 5 ನಿಮಿಷ ತಣ್ಣಗೆ ಹಾಕಕ್ಕೆ ಬಿಡಬೇಕು. ನೋಡಿ, ಇವಾಗ ತಣ್ಣಗೆ ಮಾಡ್ಕೊಂಡ ತಕ್ಷಣ ಇಲ್ಲಿ ಒಂದು ಬೌಲ್ನ ತೊಗೋತಾ ಇದ್ದೀನಿ.
ಒಂದು ಬೌಲ್ನ ತೊಗೊಂಡು ಇಲ್ಲಿ ನಾನು ಇದಕ್ಕೆ ಇವಾಗ ನೀಶಾ ಹರ್ಬಲ್ ಮೆಹಂದಿ, ಇದು ಕೂಡ ಒಂದು ನ್ಯಾಚುರಲ್ ಬ್ಲ್ಯಾಕ್ ಮೆಹಂದಿ ಇದೆ ಫ್ರೆಂಡ್ಸ್, ಬ್ಲ್ಯಾಕ್ ಡೈ. ಯಾರಿಗೆಲ್ಲ ಕೂದಲು ಬಿಳಿ ಸಮಸ್ಯೆಯಿಂದ ಒದ್ದಾಡ್ತಾರಿಲ್ವ ಅವ್ರಿಗೊಂದು ಇದು ಒಂದು ಒಳ್ಳೆ ರೀತಿಯಲ್ಲಿ ಪರಿಣಾಮನ ಕೊಡುವಂಥದ್ದು. ಇವಾಗ ನೋಡಿ ನೀಶಾನ ಮೆಹಂದಿನ ಹಾಕೋತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಯಾವ ಕೆಮಿಕಲ್ಸ್ ಇರೋಲ್ಲ, ಹಾಗಾಗಿ ಇದನ್ನು ಬಳಸ್ತಾ ಇದ್ದೀನಿ. ಇದನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ ತಕ್ಷಣ ಏನು ನಾವು ರೆಡಿ ಮಾಡಿಟ್ಕೊಂಡಿರೋಂಥ ಟಾನಿಕ್ ಅಥವಾ ಡಿಕಾಷನ್ನ ಇದೆಲ್ಲ ಅದು ಇದರಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಆ್ಯಡ್ ಮಾಡ್ಕೋಬೇಕು. ಪೂರ್ತಿಯಾಗಿ ಒಂದೇ ಸಲ ಹಾಕಬಾರ್ದು, ಇಲ್ಲಾಂದರೆ ಕನ್ಸಿಸ್ಟೆನ್ಸಿ ಲೂಸ್ ಆಗಿಬಿಡುತ್ತೆ. ಇವಾಗ ನೀವು ನೋಡಬಹುದು, ನಾನಿಲ್ಲಿ ನೀಶಾ ಮೆಹಂದಿ ಪೌಡ್ರನ್ನ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಸ್ವಲ್ಪ ಈ ಒಂದು ಡಿಕಾಷನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ ಒಳ್ಳೆ ರೀತಿಯಲ್ಲಿ. ಈ ಥರ ನೀವು ಡೈನ ಹಚ್ಕೊಂಡ್ರೆ ನಿಮ್ಮ ಕೂದಲು ಕರಿಕಪ್ಪಾಗುತ್ತೆ, ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ ಹಾಗೂ ನಿಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಇರೋವಂಥ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ನೀವು ನೋಡಬಹುದು, ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಎಷ್ಟು ಒಳ್ಳೆ ರೀತಿಯಲ್ಲಿ ಇದು ಮಿಕ್ಸ್ ಆಗ್ತಾ ಇದೆ ಅಂತ. ಇದನ್ನು ನೀವು ಹಚ್ಕೊಂಡು 1 ತಾಸು ಅಥವಾ 2 ತಾಸು ಇಟ್ಕೊಂಡು ನಂತರ ತಲೆ ವಾಶ್ ಮಾಡಿದ್ರೆ, ತಲೆ ಸ್ನಾನ ಮಾಡಿಕೊಂಡ್ರೆ ನಿಮ್ಮ ಕೂದಲು ಕರಿಕಪ್ಪು ಆಗುತ್ತವೆ ಹಾಗೂ ಕೂದಲಿನಲ್ಲಿ ಹೊಸ ವಾಲ್ಯೂಮ್ ಕೂಡ ಬರುತ್ತೆ. ಇದೇ ಥರ ನ್ಯಾಚುರಲ್ ಆದಂಥ ವೀಡಿಯೋಸ್ನ ನೋಡೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಹಾಗೂ ನಂಗಷ್ಟು ಎಷ್ಟು ಪ್ರೋತ್ಸಾಹನ ಕೊಡಿ ಅಂತ ಬೇಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬರೀ ಈ ಒಂದು ಏನು ದಾಳಿಂಬ ರಸನ, ದಾಳಿಂಬ ಸೊಪ್ಪನ್ನು ಬಳಸಿ ಜೆಲ್ ಮಾಡ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಅದನ್ನು ಸಹ ನೀವು ನಿಮ್ಮ ಸ್ಕ್ಯಾಲ್ಪ್ಸ್ಗೆ ಅಪ್ಲೈ ಮಾಡಿಕೊಂಡ್ರು ಕೂಡ ಇದು ನಿಮ್ಮ ಕೂದಲಿಗೆ ಎಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ಇದೇ ಥರ ವೀಡಿಯೋಸ್ ನೋಡೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.